ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನು ಅಂದರೆ, ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು. ಇದು ನನ್ನ ಇನ್ನೊಂದು ಹೊಸ ಪ್ರಯತ್ನ ಅಂತಲೇ ಹೇಳ್ಬೋದು. ಹಾಗೆ ನನ್ನ ತುಂಬ ದಿನಗಳ ಕನಸು ಕೂಡ. ಅದನ್ನು ನಾನಿವತ್ತು ತೋರಿಸ್ತಾ ಇದ್ದೀನಿ. ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಅದಕ್ಕೋಸ್ಕರ ಏನೇನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಕೂಡ ತೋರಿಸ್ತೀನಿ. ತುಂಬ ದಿನದಿಂದ ಎನ್ಕ್ವೈರಿ ಬರ್ತಾಯಿತ್ತು makeup ಕ್ಲಾಸಸ್ನ ಶುರು ಮಾಡಿ ಅಂತ. ನಾನು ಸ್ವಲ್ಪ ಪೆಂಡಿಂಗಲ್ಲೇ ಇಟ್ಟಿದ್ದೆ. ಯಾಕಂದರೆ ಈ ಒಂದು ಡಿಸಿಷನ್ನ ತಗೊಳ್ಳೋದು ತುಂಬಾ ಯೋಚನೆ ಮಾಡಿ ತಗೋಬೇಕಾಗುತ್ತೆ. ಹಾಗಾಗಿ ಫೈನಲಾಗಿ ನಾನು ಕೂಡ ಈಗ ಶುರು ಮಾಡಬೇಕು ಅಂತ ಡಿಸೈಡ್ ಮಾಡಿ ಅದಕ್ಕೋಸ್ಕರ ಒಂದು ಸ್ವಲ್ಪ ಕೆಲಸಗಳನ್ನ ಮಾಡಿಸೋದಿತ್ತು. ಸಿಂಪಲಾಗಿ ಮಿರರ್ ಇತ್ತು, ಅದಕ್ಕೆ ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಬೇಕಾಗಿತ್ತು ನಮಗೆ. makeup ಅಂದರೆ ಮೇಯ್ನ್ ಬೇಕಿರೋದೇ ಲೈಟಿಂಗ್ಸು. ಹಾಗಾಗಿ ಅದನ್ನು ಹಾಕ್ಸೋಣ ಅಂದ್ಬಿಟ್ಟು ಆ ಕೆಲಸ ಮಾಡಿಸ್ತಾ ಇದ್ದೀವಿ. ಈ ಜಸ್ಟ್ ಇಷ್ಟು ಒಂದು ಮಿರರ್ನ ರೆಡಿ ಮಾಡೋಕ್ಕೆ 3 ಜನ ಬಂದು ಕೆಲಸ ಮಾಡಬೇಕಾಯ್ತು. ಅಂದರೆ ಹೊಸ್ದಾಗಿ ಮಾಡೋದಕ್ಕಿಂತ ನಾವು ಇರೋದನ್ನು ಅದು ರೀಯೂಸ್ ಮಾಡ್ಕೊತಾ ಇದ್ದೀವಿ. ಹಂಗಾಗಿ ಸ್ವಲ್ಪ ಕೆಲಸ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು. ಅರೌಂಡ್ ಒಂದು 15 ಡೇಸ್ ಆಗೋಯಿತು ಇಷ್ಟು ಕೆಲಸ ಮಾಡೋ ಅಷ್ಟರಲ್ಲಿ. ಮನೆಯವರೇ ಮುಂದೆ ನಿಂತು ಎಲ್ಲದನ್ನು ಕೂಡ ಮಾಡಿಸ್ತಾ ಇದ್ದಾರೆ. ಅಂದರೆ ಯಾರಾದರೂ ಈ ಥರ ಕೆಲಸಕ್ಕೆ ಬರ್ತಾರೆ ಅಂದರೆ ನಾವು ಮುಂದೆ ನಿಂತು ಅವ್ರಿಗೆ ಗೈಡ್ ಮಾಡಿ ಮಾಡಲಿಲ್ಲ ಅಂದರೆ ಅವ್ರಿಗೆ ಯಾವ ರೀತಿ ಬೇಕೋ ಆ ಥರ ಮಾಡಿ ಹೋಗ್ಬಿಡ್ತಾರೆ. ನಮಗೆ ಅದು ತುಂಬಾ ಎಕ್ಸ್ಪೀರಿಯನ್ಸ್ ಆಗೋಗಿದೆ. ಹಂಗಾಗಿ ಈ ಸಲ ಆ ಥರ ಆಗೋದು ಬೇಡ ಅಂದ್ಬಿಟ್ಟು ನಮ್ಗೆ ಏನು ಬೇಕು ಅದನ್ನು ಅವ್ರು ಕೆಲಸ ಮಾಡುವಾಗ ಮುಂದೆನೇ ನಿಂತು ಮಾಡಿಸ್ತಾ ಇದ್ದೀವಿ.
ಮತ್ತು ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಮದುವೆ makeup ಎಲ್ಲ ಮುಗಿಸ್ಕೊಂಬಂದು ಎಲ್ಲ ಹಾಗೆ ಬಿಟ್ಟು ಗಡಿ ಬಿಡಿಯಲ್ಲಿ ಹೋಗಿದ್ದು. ಅಂಗಡಿ ನೋಡ್ತಿರ್ಬೋದು ಹೆಂಗಾಗಿದೆ ಅಂತ. 2 ಡೇಸ್ ಆದಮೇಲೆ ಓಪನ್ ಮಾಡ್ತಾಯಿದ್ದೀನಿ. ತಂದಿರೋದನ್ನೆಲ್ಲ ಅನ್ಪ್ಯಾಕ್ ಮಾಡಬೇಕು. ಫುಲ್ಲು ಎಲ್ಲ ಮೆಸ್ಸಿ ಆಗಿಬಿಟ್ಟಿದೆ. ಈಗೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಬೇಕು. ಕೆಲಸ ಇದ್ದಾಗ ಒಂಥರ ಟೆನ್ಷನ್ ಆದರೆ ಕೆಲಸ ಮುಗಿದ್ಮೇಲೆ ಇನ್ನೊಂಥರ ಟೆನ್ಷನ್ನು. ಈಗ ಫುಲ್ಲು ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿ ನನ್ನ ಶಾಪ್ನ ನಾನು ಫಸ್ಟ್ ಹೇಗಿತ್ತು ಆ ಥರ ಮಾಡ್ಕೋಬೇಕು. ಇದೆಲ್ಲದು ಕೂಡ ಫುಲ್ ಎಲ್ಲ ಅನ್ಪ್ಯಾಕ್ ಮಾಡಬೇಕು. ಬನ್ನಿ ಈಗ ಶುರು ಮಾಡೋಣ ಕೆಲಸನ.
ಮಿರರ್ದು ಕೆಲಸ ಮುಗಿದ ಮೇಲೆ ನನಗೆ ಸ್ವಲ್ಪ ಶಾಪಿಂಗ್ ಇತ್ತು, ಹಂಗಾಗಿ ಬೆಂಗಳೂರಿಗೂ ಕೂಡ ಹೋಗಿ ಬಂದಿದ್ದೆ. ಆ ವಿಡಿಯೋ ಕೂಡ ನಾನು ಶೇರ್ ಮಾಡಿದ್ದೆ. ಯಾಕಂದರೆ ಈ ಪ್ರೋಸೆಸ್ ಆಗಿರೋದು 15ರಿಂದ 20 ದಿನದವರೆಗೂ. ಅಲ್ಲಿವರೆಗೂ ನಾನು ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೆಗೆದಿಟ್ಕೊಂಡು ಈಗ ಫೈನಲ್ ಎಲ್ಲ ಆದಮೇಲೆ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಈಗ ಶೇರ್ ಮಾಡ್ತಾಯಿದ್ದೀನಿ. ಬೆಂಗಳೂರಿಂದ ಕೆಲವೊಂದಷ್ಟು ಐಟಮ್ಸ್ನ ತೊಗೊಂಬಂದಿದ್ದೆ ಶಾಪ್ಗೆ ಅಂತ. ಅದನ್ನೆಲ್ಲ ಈಗ ಅನ್ಪ್ಯಾಕ್ ಮಾಡ್ತಾಯಿದ್ದೀನಿ. ಎಲ್ಲದನ್ನು ಫುಲ್ ಡೀಟೇಲಾಗಿ ತೋರ್ಸೋಕ್ಕಾಗಲ್ಲ. ನನಗೆ ಈ ಒಂದು ಬ್ಯಾಗೇ ತುಂಬಾ ಕಂಫರ್ಟು, ಶಾಪಿಂಗ್ ಆಗಿರ್ಬೋದು, ಮೇಕಪ್ಗಾಗಿರ್ಬೋದು. ಹಂಗಾಗಿ ನಾನು ಜಾಸ್ತಿ ಅದನ್ನೇ ಯೂಸ್ ಮಾಡ್ತೀನಿ. ಅಲ್ಲಿ ನಾನು ತಂದಂಥ ಪ್ರಾಡಕ್ಟ್ಸ್ನೆಲ್ಲ ತೆಗ್ದಿಟ್ಬಿಟ್ಟು ಹಾಗೆ makeup ಪ್ರಾಡಕ್ಟ್ಸ್ ಎಲ್ಲ ಹಾಗೆ ಹರಡಿದ್ನಲ್ಲ, ಅದನ್ನೆಲ್ಲ ಅದೇ ಬ್ಯಾಗ್ಗೆ ಎತ್ತಿಟ್ಟೆ. makeup ಕಿಟ್ ಅಂತ ದೊಡ್ಡದಾಗಿ ಕೂಡ ತಗೊಂಡಿದ್ದೆ, ಒಂದು ಸೂಟ್ ಕೇಸ್ ಥರ ತಗೊಂಡಿದ್ದೆ. ಬಟ್ ಅದು ಕ್ಯಾರಿ ಮಾಡೋದು ತುಂಬಾ ಕಷ್ಟ. ಹಂಗಾಗಿ ಈಗ ಸದ್ಯಕ್ಕೆ ನನಗೆ ಈ ಬ್ಯಾಗ್ ಕಂಫರ್ಟು. ಇದ್ರ ಜೊತೆ ಇನ್ನೂ 2 ಬ್ಯಾಗ್ನ ಕ್ಯಾರಿ ಮಾಡ್ತೀನಿ hairstyle ಗೆ ಅಂದ್ಬಿಟ್ಟು. ಅದು ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮಾಡಿದಾಗ ನಿಮಗೂ ಕೂಡ ತೋರಿಸ್ತೀನಿ. ಫುಲ್ ಸೆಟಪ್ ಮಾಡಿಕೊಂಡು ಆಮೇಲೆ ನಿಮ್ಗೆ ತೋರಿಸ್ತೀನಿ. ಹಾಗೆ ಹಿಂದಿನ ದಿನ ಬ್ರೈಡಲ್ ವರ್ಕ್ ಎಲ್ಲ ಇತ್ತಲ್ಲ, ಅವರು ಜ್ಯುವೆಲರಿ ಎಲ್ಲ ವಾಪಸ್ ಕೊಟ್ಟಿದ್ದರು, ಅದನ್ನು ಕೂಡ ಇನ್ನೂ ಎತ್ತಿಟ್ಟಿರಲಿಲ್ಲ. ಎಲ್ಲ ಒಟ್ಟಿಗೆ ಈಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಷ್ಟೇ ಸಲ ನಾವು ಕ್ಲೀನ್ ಮಾಡಿದ್ರೂ ಕೂಡ ಯಾರಾದರೂ ಒಬ್ಬರು ಕಸ್ಟಮರ್ ಬಂದಾಗ ಜ್ಯುವೆಲರಿ ಎಲ್ಲ ತೋರಿಸ್ಬೇಕು ಅಂದರೆ ತೆಗಿಲೇಬೇಕು ಮತ್ತೆ. ಹಾಗಂತ ಹಾಗೆ ಇಡೋಕ್ಕೂ ಆಗಲ್ಲ. ನನಗಂತೂ ಆದಷ್ಟು ಆರ್ಗನೈಸ್ ಆಗಿ ಇರೋಕ್ಕೇ ಇಷ್ಟ. ಹಾಗಾಗಿ ಆದಷ್ಟು ಟ್ರೈ ಮಾಡ್ತೀನಿ. ಫ್ರೀ ಇದ್ದಾಗೆಲ್ಲ ಕ್ಲೀನ್ ಮಾಡ್ತಾನೆ ಇರ್ತೀನಿ, ಹುಡುಕಿ ಹುಡುಕಿ ಮತ್ತೆ ಮತ್ತೆ ಆಗ್ತಾನೆ ಇರುತ್ತೆ. makeup ಅಕಾಡೆಮಿ ಮಾಡಬೇಕು ಅನ್ನೋದು ನನ್ನ ಒಂದು ದೊಡ್ಡ ಕನಸು ಅಂತಲೇ ಹೇಳ್ಬೋದು. ತುಂಬಾ ಆಸೆ ಇತ್ತು ನನಗೆ. ನಾನು ಕಲಿಯೋದಕ್ಕೆ ಶುರು ಮಾಡಿದಾಗಿಂದನೂ ನಾನು ಒಂದಿನ ಈ ಥರ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು. ಅದು ಫೈನಲಾಗಿ ಈಗ ನೆರವೇರುವಂಥ ಟೈಮ್ ಕೂಡ ಬಂದಿದೆ. 4 ಮೆಂಬರ್ಸ್ ಅಡ್ಮಿಷನ್ಸ್ ಆಗಿದೆ. ನಾನು ಅಂದ್ಕೊಂಡಿದ್ದು ಅಷ್ಟೇ, 4 to 5 ಅಂತ. ಈಗ 4 ಮೆಂಬರ್ಸ್ ಅಡ್ಮಿಷನ್ ಕೂಡ ಆಗಿದೆ. ನಾವು ಈ ಶಾಪ್ಗೆ ರೆಂಟಲ್ಲಿ ಶಾಪ್ನ ನಡೆಸ್ತಾ ಇರೋದ್ರಿಂದ ಸದ್ಯಕ್ಕೆ ಈಗ ಏನಿದೆ ಅದರಲ್ಲೇ ಮೇಂಟೈನ್ ಮಾಡೋಣ, ಚಿಕ್ಕದಾಗೆ ಶುರು ಮಾಡೋಣ ಅಂತ ಮಾಡ್ತಾ ಇರೋದು. ತುಂಬ ದೊಡ್ಡದಾಗೆಲ್ಲ ಮಾಡೋ ಅಷ್ಟು ಸದ್ಯಕ್ಕೆ ಬೇಡ ಅಂತ.
ಈಗ ಒಂದು ಮಟ್ಟಕ್ಕೆ ಶಾಪ್ ಕ್ಲೀನ್ ಆಗಿದೆ. ಅದೆಲ್ಲ ಸದ್ಯಕ್ಕೆ ಓಪನ್ ಮಾಡಲ್ಲ, ಅದು ಯಾವಾಗ ಓಪನ್ ಮಾಡ್ತೀನಿ ಅಂತ ಕೂಡ ಹೇಳ್ತೀನಿ. ಇದೆಲ್ಲ ಒಂದು ಸ್ವಲ್ಪ ಮೇಲ್ಗಡೆ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಇದೆಲ್ಲ ಖಾಲಿ ಮಾಡಬೇಕು. ಮಾಡುವಾಗ ಮತ್ತೆ ನಿಮಗೆ ನಾನು ತೋರಿಸ್ತೀನಿ. ಇಷ್ಟಾದರೂ ಕ್ಲೀನಾಗಿರಬೇಕು ಯಾರಾದರೂ ಕಸ್ಟಮರ್ ಬಂದಾಗ, ಇಲ್ಲಾಂದರೆ ಅವರಿಗೂ ಒಂಥರ ಅನ್ಕಂಫರ್ಟ್ ಫೀಲ್ ಆಗುತ್ತೆ ಅಂದ್ಬಿಟ್ಟು ಆದಷ್ಟು ಇಷ್ಟು ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಈಗ ಈಗಿದೆ, ಸಂಜೆ ಹೋಗೋ ಅಷ್ಟೊತ್ತಿಗೆ ಮತ್ತೆ ಬೆಳಗ್ಗೆ ಆಗಿತ್ತಲ್ಲ ಅದೇ ಥರನೇ ಆಗಿರುತ್ತೆ. ಪ್ರತಿದಿನ ಇದು ಮನೇನ ನಾವು ಯಾವ ರೀತಿ ಕ್ಲೀನಾಗಿ ಇಟ್ಕೋತೀವೋ ಆ ಥರ ಇದು ಕೂಡ ಒಂದು ಡೈಲಿ ಕೆಲಸ.
ಇರೋ ಅಷ್ಟು ಜಾಗದಲ್ಲೇ ಇರೋ ಅಷ್ಟು ಫರ್ನಿಚರ್ಸ್ನ ಯೂಸ್ ಮಾಡಿಕೊಂಡು ತುಂಬ ಅವಶ್ಯಕತೆ ಏನಿದೆಯೋ ಅಂಥದ್ದನ್ನು ಮಾತ್ರ ಹೊಸ್ದಾಗಿ ಪರ್ಚೇಸ್ ಮಾಡ್ತಾಯಿದ್ದೀನಿ. ಇರೋದನ್ನೆಲ್ಲದನ್ನು ಯೂಸ್ ಮಾಡ್ಕೊಳ್ಳೋಣ, ಯಾವುದು ವೇಸ್ಟ್ ಮಾಡೋದು ಬೇಡ ಅಂತ ಸ್ವಲ್ಪ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಎಲ್ಲ ಎಳ್ದಾಡ್ತಾ ಇದ್ದೀನಿ. ಫೈನಲಾಗಿ ಯಾವ ರೀತಿ ಸೆಟಪ್ ಆಗುತ್ತೆ ಅಂತ ಕೂಡ ತೋರಿಸ್ತೀನಿ. ಹಾಗೆ ಅಕಾಡೆಮಿಗೆ ಬೇಕಾಗಿರುವಂಥ ಕೆಲವೊಂದಷ್ಟು ಪ್ರಾಡಕ್ಟ್ಸ್ನ ಆನ್ಲೈನಿಂದ ಕೂಡ ಶಾಪಿಂಗ್ನ ಮಾಡಿದ್ದೆ, ಅದು ಕೂಡ ಬಂದಿತ್ತು. ಈಗ ಅದನ್ನು ಕೂಡ ಅನ್ಪ್ಯಾಕ್ ಮಾಡ್ತಾಯಿದ್ದೀನಿ. ಅಕಾಡೆಮಿ ನಡೆಸೋದು ಅಂದರೆ ಸುಮ್ಮನೆ ಅಲ್ಲ, ನೋಡಿದಷ್ಟು ಈಸಿ ಅಲ್ಲ. ಅದಕ್ಕೋಸ್ಕರ ಕೆಲವಷ್ಟು ಪ್ರಾಡಕ್ಟ್ಸ್ನ ನಾವು ಇನ್ವೆಸ್ಟ್ ಮಾಡಲೇಬೇಕಾಗುತ್ತೆ. ತುಂಬ ನೆಸೆಸರಿ ಇರೋವಂಥದ್ದನ್ನಷ್ಟೇ ನಾನು ಕೂಡ ತೊಗೊಂಡಿರೋದು, ಒಂದೇ ಸಲ ಇನ್ವೆಸ್ಟ್ಮೆಂಟ್ ಮಾಡೋದು ಬೇಡ ಅಂತ. ಯಾವುದೇ ಬಿಸ್ನೆಸ್ ಆದರೂ ಅಷ್ಟೇ, ಅದಕ್ಕೆ ನಾವು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಇನ್ವೆಸ್ಟ್ಮೆಂಟ್ನ ಮಾಡಲೇಬೇಕಾಗುತ್ತೆ. ನಾವು ಏನು ಮಾಡ್ದಲೇ ಮಾಡ್ತೀವಿ ಅಂದರೆ ಅದು ಆಗಲ್ಲ ಆ ಥರ.
ಸ್ಯಾರಿ ಫೋಲ್ಡಿಂಗ್ ಎಲ್ಲ ಮಾಡೋದಕ್ಕೆ ನನಗೆ ಒಂದು ಸ್ಟ್ಯಾಂಡ್ ಬೇಕಿತ್ತು. ನಾನು ಹೇಗೋ ಇರೋದ್ರಲ್ಲೇ ಮ್ಯಾನೇಜ್ ಮಾಡಿಕೊಂಡು ನಂದು ಫೇಶಿಯಲ್ ಬೆಡ್ ಮೇಲೆ ಹಾಕ್ಕೊಂಡೆಲ್ಲ ಮಾಡ್ತಿದ್ದೆ ಫಸ್ಟು. ಈಗ ಸ್ಟೂಡೆಂಟ್ಸ್ಗೆಲ್ಲ ಹೇಳ್ಕೊಡ್ಬೇಕು ಅಂದರೆ ಆ ಥರ ಮಾಡೋಕ್ಕಾಗಲ್ಲ. ಅವರಿಗೂ ಕೂಡ ನಾವು ನನಗೇನು ಗೊತ್ತೋ ಅದನ್ನು ಆದಷ್ಟು ಚೆನ್ನಾಗಿ ಹೇಳ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಹೆಣ್ಮಕ್ಳು ಕೂಡ ಇಂಡಿಪೆಂಡೆಂಟಾಗಿ ಇರೋಕ್ಕೇ ಇಷ್ಟಪಡ್ತಾರೆ ಈಗಿನ ಕಾಲದಲ್ಲಿ. ಹಾಗಾಗಿ ಆದಷ್ಟು ಕಡಿಮೆ ಪ್ರೈಸಲ್ಲಿ ನಮ್ಮ ಊರಿನ ಹೆಣ್ಮಕ್ಳಿಗೆ ಹೆಲ್ಪ್ ಆಗಲಿ ಅಂತ ನಾನು ಈ ಉದ್ದೇಶದಿಂದ ನಾನು ಅಕಾಡೆಮಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮ ವರ್ಕ್ ತುಂಬಾ ಚೆನ್ನಾಗಿದೆ, ನ್ಯಾಚುರಲ್ ಆಗಿರುತ್ತೆ, ನಾವು ಕೂಡ ಕಲಿಬೇಕು ಅಂತ ತುಂಬ ಜನಕ್ಕೆ ಇಷ್ಟ ಇದೆ. ವಿಡಿಯೋ ನೋಡ್ತಾ ಇರೋರ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆಯಾ ಅಂತ ಕಮೆಂಟಲ್ಲಿ ತಿಳಿಸಿ. ಸದ್ಯಕ್ಕೆ ಈಗ ನಮ್ಮ ಕುಣಿಗಲ್ನವರೇ ಅಡ್ಮಿಷನ್ ಆಗಿರೋದು. ಆದಷ್ಟು ಕಂಫರ್ಟಬಲ್ ಆಗಿ ಅವ್ರಿಗೆ ಕ್ಲಾಸಸ್ನ ಹೇಳ್ಕೊಡ್ಬೇಕು ಅಂತ ನನಗೂ ಕೂಡ ಆಸೆ ಇದೆ. ಹಾಗಾಗಿ ಈ ಒಂದು ಟೇಬಲ್ನ ನಾನು ಬುಕ್ ಮಾಡಿ ತರಿಸಿದ್ದೆ. ಇದು ಸ್ಯಾರಿ ಫೋಲ್ಡಿಂಗಿಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ hairstyle ಮಾಡೋದಾಗ ಹೇರ್ ಡಮ್ಮಿಗಳನ್ನು ಕೂಡ ಫಿಕ್ಸ್ ಮಾಡ್ಕೋಬೋದು. ಹಾಗೆ ಪ್ರಾಡಕ್ಟ್ಸ್ಗಳನ್ನ ಅದ್ರ ಮೇಲೆ ಇಟ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. 3 in 1 ಅಂತಲೇ ಹೇಳ್ಬೋದು. ಬರೀ ಐರನ್ ಸ್ಟ್ಯಾಂಡನ್ನ ತೊಗೊಂಡಿದ್ರೆ ಅದರಲ್ಲಿ ಎಲ್ಲದೂ ಮಾಡೋಕ್ಕಾಗ್ತಿರ್ಲಿಲ್ಲ. ಈ ಒಂದು ಸ್ಟ್ಯಾಂಡು ನನಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಂಗಾಗಿ ನಾನು ಅದನ್ನು ಅಮೆಜಾನ್ನಲ್ಲಿ ಬುಕ್ ಮಾಡಿ ತರಿಸ್ದೆ. ಪ್ರೈಸು ಕೂಡ ಓಕೆ, ಅರೌಂಡ್ 2000 ಒಳಗಡೆ ನನಗೆ ಸಿಕ್ಕಿದೆ. ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ. ಹಾಗೆ ಇನ್ನೊಂದು ಪ್ರಾಡಕ್ಟ್ನ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಇದು ಬಂದು ಬೋರ್ಡ್ನ ಇಡೋದಕ್ಕೆ ಸ್ಟ್ಯಾಂಡು. ನಮಗೆ ಅಕಾಡೆಮಿ ಅಂತ ಅಂದಮೇಲೆ ಬೋರ್ಡೆಲ್ಲ ಬೇಕಾಗೇ ಇರುತ್ತೆ. ಕ್ಲಾಸಸ್ ಎಲ್ಲ ಮಾಡಬೇಕಾದ್ರೆ ಥಿಯರಿ ಎಲ್ಲ ಮಾಡೋವಾಗ ಬೋರ್ಡ್ ಅವಶ್ಯಕತೆ ಇದೆ. ಹಾಗೆ ನಮಗೆ ಗೋಡೆಯಲ್ಲಿಯೇ ಫಿಕ್ಸ್ ಮಾಡೋ ಅಷ್ಟು ಸ್ಪೇಸ್ ಇಲ್ಲ. ಹಂಗಾಗಿ ಈ ಒಂದು ಸ್ಟ್ಯಾಂಡು ನನಗೆ ಸಿಕ್ತು ಅಮೆಜಾನ್ನಲ್ಲಿ. ಇದಕ್ಕೆ ಆರಾಮಾಗಿ ನಮಗೆ ಬೇಕಾದಾಗ ಯೂಸ್ ಮಾಡಿ, ಬೇಡದೇ ಇದ್ದಾಗ ನಾವು ಇದನ್ನು ಫೋಲ್ಡ್ ಮಾಡಿ ಎತ್ತಿಟ್ಕೋಬೋದು. ಹಾಗಾಗಿ ಈ ಒಂದು ಸ್ಟ್ಯಾಂಡನ್ನ ಕೂಡ ಬುಕ್ ಮಾಡಿ ತರಿಸ್ಕೊಂಡೆ. ಅಕಾಡೆಮಿ ಅಂದಮೇಲೆ ಇದೆಲ್ಲ ಇರಲೇಬೇಕಾಗುತ್ತೆ. ಏನು ಇಲ್ಲದೆ ನಾವು ಜಸ್ಟ್ ಬಾಯಲ್ಲೇ ಮಾಡ್ತೀವಿ ಅನ್ನೋದು ಆಗಲ್ಲ. ಯಾವುದಾದ್ರೂ ಪಾರ್ಸಲ್ ಬಂದರೆ ನನಗೆ ಅದನ್ನು ಫಸ್ಟು ಅನ್ಬಾಕ್ಸ್ ಮಾಡಿ ಅದು ಸರಿಗಿದೆಯಾ ಅಂತ ನೋಡಿಬಿಡ್ಬೇಕು. ಹಾಗಾಗಿ ಇದು ಶಾಪ್ ಟೈಮಿಂಗ್ಸ್ ಎಲ್ಲ ಮುಗಿದ ಮೇಲೆ ಅರೌಂಡ್ ಆಗಲೇ 8, 8:30 ಆಗಿತ್ತು. ಆ ಟೈಮಲ್ಲಿ ಎಲ್ಲ ಸೆಟಪ್ ಮಾಡ್ಕೊತಿದ್ದೀನಿ. ಇನ್ನೇನು ಕ್ಲಾಸು ಸ್ಟಾರ್ಟಿಂಗ್ ಡೇಟ್ ಕೂಡ ತುಂಬಾ ಹತ್ರದಲ್ಲಿದೆ. ಹಾಗಾಗಿ ಬೇಗ ಬೇಗ ಎಲ್ಲದನ್ನು ಕೂಡ ಸೆಟ್ ಮಾಡ್ಕೊತಿದ್ದೀನಿ. ಆದರೂ ಏನಾದರೂ ಒಂದು ಮಿಸ್ ಆಗಿದೆಯೇನೋ, ಏನಾದರೂ ಒಂದು ಕಡಿಮೆ ಆಯ್ತೇನೋ ಅಂತ ಅನ್ನಿಸ್ತಾನೆ ಇರುತ್ತೆ. ಆದರೆ ಇದು ಸ್ಟಾರ್ಟಿಂಗ್ ಆಗಿರೋದ್ರಿಂದ ಸ್ವಲ್ಪ ಆ ಥರ ಆಗ್ತಿದೆ. ನೆಕ್ಸ್ಟ್ ಬ್ಯಾಚಿಂದ ನನಗೂ ಕೂಡ ಸರಿ ಹೋಗುತ್ತೆ. ಏನಾದರೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಬ್ಯಾಲೆನ್ಸ್ ಮಾಡುವಷ್ಟು ಕೆಪಾಸಿಟಿ ನಮಗಿರಬೇಕು ಅಷ್ಟೇ. ವಿಡಿಯೋ ನೋಡ್ತಾ ಇರೋರು ಯಾರಿಗಾದರೂ ಇನ್ನು ನಿಮಗೂ ಕೂಡ makeup ಎಲ್ಲ ಕಲಿಯೋದಕ್ಕೆ ಇಷ್ಟ ಇದೆ ಅಂದರೆ ನೀವು ಕೂಡ ಜಾಯ್ನ್ ಆಗ್ಬೋದು. ಅಂದರೆ ಬರ್ಬೋದು ನಮ್ಮ ಸ್ಟುಡಿಯೋಗೆ ಅಂತ ನಿಮಗೆ ಕಂಫರ್ಟ್ ಇದ್ದರೆ ನೀವು ಕೂಡ ಬರ್ಬೋದು. ಇನ್ನು ಒಂದು ಸೀಟನ್ನು ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. 5 ಮೆಂಬರ್ಸ್ ಲಾಸ್ಟ್ ಅಷ್ಟೇ, ಅದಕ್ಕಿಂತ ಜಾಸ್ತಿ ನಮಗಿಲ್ಲಿ ಸ್ಪೇಸ್ ಇಲ್ಲ. ಹಾಗಾಗಿ ಇನ್ನೊಬ್ಬರು ಬಂದರೆ ಓಕೆ, ಬ್ಯಾಲೆನ್ಸ್ ಮಾಡ್ಬೋದು. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ನಾನು ಅದ್ರ ಬಗ್ಗೆ ಡೀಟೇಲ್ಸ್ನ ನಿಮಗೆ ಕಳಿಸ್ತೀನಿ. ಫೈನಲಾಗಿ ಈ ಥರ ರೆಡಿಯಾಗಿದೆ. ಈ ಚೇರ್ಸ್ಗಳು ನಾವು ತುಮಕೂರಲ್ಲಿ ತೊಗೊಂಬಂದಿದ್ದು. ಫೈನಲಾಗಿ ಒಂದು ಸ್ಟ್ಯಾಂಡನ್ನ ಫಿಕ್ಸ್ ಮಾಡಿ ಅದಕ್ಕೆ ಬೋರ್ಡ್ನ ಕೂಡ ಇಟ್ಟಿದ್ದಾಯಿತು. ಹೇಗೆ ಕಾಣಿಸುತ್ತೆ ಅಂದ್ಬಿಟ್ಟೆಲ್ಲ ಚೆಕ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಯಾವಾಗ ಬೇಕಾದರೂ ಆಲ್ಟರ್ ಮಾಡ್ಕೋಬೋದು. ಜಸ್ಟ್ ಈ ಥರ ಒಂದು ಇದ್ದರೆ ನಾವೇನು ಬೇಕಾದರೂ ಯಾವಾಗ ಯಾವ ಥರ ಬೇಕಾದರೂ ಕೂಡ ರೆಡಿ ಮಾಡ್ಕೋಬೋದು. ಫೈನಲಾಗಿ ನನ್ನ makeup ಅಕಾಡೆಮಿ ಈ ಥರ ರೆಡಿಯಾಗಿದೆ. ಚಿಕ್ಕದಾಗಿ ಶುರು ಮಾಡ್ತಾಯಿದ್ದೀನಿ. ಹೇಗಿದೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಈ ಒಂದು ಸ್ಟೇಜ್ಗೆ ಬರೋದಕ್ಕೆ ನಾನು ಕೂಡ ತುಂಬಾ ಸ್ಟ್ರಗಲ್ ಮಾಡಿದ್ದೀನಿ. ನನ್ನ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಗಿದೆ ಅದನ್ನೆಲ್ಲದೂ ಕೂಡ ನನ್ನ ಸ್ಟೂಡೆಂಟ್ಸ್ಗಳ ಜೊತೆ ಶೇರ್ ಮಾಡ್ಕೋಬೇಕು ಅಂತ ನಾನು ಕೂಡ ಕಾಯ್ತಾ ಇದ್ದೀನಿ. ಆದಷ್ಟು ಬೇಗ ಕ್ಲಾಸಸ್ ಕೂಡ ಶುರುವಾಗ್ತಿದೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಫೈನಲಾಗಿ ಇಷ್ಟು ರೆಡಿಯಾಗಿದೆ. ದೊಡ್ಡ ದೊಡ್ಡದಾಗಿ ಎಲ್ಲದೂ ಕೂಡ ರೆಡಿಯಾಗಿದೆ. ಇನ್ನು ಚಿಕ್ಕ ಪುಟ್ಟ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ಫೈನಲಾಗಿ ಸ್ಟುಡಿಯೋನ ರೆಡಿ ಮಾಡ್ಕೋಬೇಕು ಅಷ್ಟೇ. ಈ ಬ್ಯಾಕ್ಗ್ರೌಂಡ್ ಎಲ್ಲ ನನಗೆ ಈ ಥರ ಒಂದು ಮಾಡೋ ಪ್ಲ್ಯಾನ್ ಇದ್ದಿದ್ದರಿಂದ ಫಸ್ಟೇ ನಾನು ರೆಡಿ ಮಾಡ್ಕೊಂಡಿದ್ದೆ ಶಾಪ್ನ ಆಲ್ಟರ್ನೇಷನ್ ಮಾಡಿಸುವಾಗ. ಈಗ ಈ ಒಂದು ಮಿರರ್ಗೆ ಒಂದು ರೀಮೇಕ್ ಓವರ್ನ ಮಾಡಿದ್ದೀವಿ. ಹೇಗಿದೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಏನನ್ನಿಸ್ತು ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ makeup ಕ್ಲಾಸಲ್ಲಿ ಏನೆಲ್ಲ ಇರುತ್ತೆ ಅಂದ್ಬಿಟ್ಟು ಒಂದು ಇಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೋಬೋದು. ಹಾಗೆ ಏಪ್ರಿಲ್ ಫಸ್ಟ್ ವೀಕಲ್ಲಿ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಸ್ವಲ್ಪ ಪೆಂಡಿಂಗ್ ಆಯಿತು ಕೆಲಸಗಳೆಲ್ಲ, ಹಾಗಾಗಿ ಪೋಸ್ಟ್ಪೋನ್ ಮಾಡಿದ್ದೀನಿ ನೆಕ್ಸ್ಟ್ ವೀಕಲ್ಲಿ. ಇನ್ಸ್ಟಾಗ್ರಾಮು Facebook ಲ್ಲೂ ಕೂಡ ಡೈಲಿ ಅಪ್ಡೇಟ್ಸ್ನ ಕೊಡ್ತಾ ಇರ್ತೀನಿ. ನೀವು ಇನ್ನೂ ಅಲ್ಲಿ ನನ್ನ ಫಾಲೋ ಮಾಡ್ತಿಲ್ಲ ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಎರಡರ ಲಿಂಕು ಕೂಡ ಕೊಟ್ಟಿರ್ತೀನಿ, ಅಲ್ಲಿ ಕೂಡ ಫಾಲೋ ಮಾಡ್ಬೋದು. ತುಂಬಾ ಇಂಟ್ರೆಸ್ಟಿಂಗಾಗಿ ತುಂಬಾ ಕಲರ್ಫುಲ್ಲಾಗಿ ಇರುತ್ತೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದೆ ವೀಡಿಯೋಸು ನನ್ನ ಹೊಸ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಕೂಡ ಇರಲಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟೇ. ಏನಾದರೂ ಡೀಟೇಲ್ಸ್ ಬೇಕಂದರೆ ಅಲ್ಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಮತ್ತೊಂದು ಒಳ್ಳೆ ವೀಡಿಯೋಸ್ ಸಿಗ್ತೀನಿ. Take care, bye bye.